ಜೀವನದಲ್ಲಿ ದೇವರು ಮಾಡಿರ್ತಕ್ಕಂಥ ಮಹತ್ವದ ಕಾರ್ಯಗಳು, ಮಹಾ ಕಾರ್ಯಗಳು ನೆನೆಸಿ ಆತನು ಮಾಡಿರ್ತಕ್ಕಂಥ ಉಪಕಾರಗಳನ್ನ ತಮ್ಮ ಮುಂದೆ ನಾನು ಹೇಳಬೇಕಂತೇಳಿ ಈ ಕೂಟವನ್ನು ಇಟ್ಕೊಂಡಿದ್ದೇವೆ ಅಷ್ಟೇ, ಮತ್ತೇನಿಲ್ಲ. ಈ ಕೂಟದ ವಿಶೇಷವಾಗಿ ಈ ಕೂಟಕ್ಕಾಗಿ ಬಂದಿರತಕ್ಕಂಥ ನಮ್ಮ ಪಾಸ್ಟರ್ ವಿಲ್ಸನ್ ಅಯ್ಯ ಅವರು ಹೈದರಾಬಾದ್ ಬಂದರು. ಅವರು ನಮ್ಮ ಹೈದರಾಬಾದ್ ಬೀದರ್ದವರೇ. ನಾ ಕೇಳಲ್ಪಟ್ಟ ದೊಡ್ಡ ಬೆಳಕ್ ದೊಡ್ಡ ಬೆಳಕ್. ಸೊ ದೊಡ್ಡ ಬೆಳಕ್ಲಿಂದ ಬಂದು ಹಿಂಗೆ ಅವ್ರು ಬೆಳೆದು ಬೆಳೆದು ದೇವರ ಸೇವೆಯಲ್ಲಿ ಮುಂಬೈಯಲ್ಲಿ ಕೆಲಸ ಮಾಡಿಬಿಟ್ಟು ಮುಂಬೈಯಲ್ಲಿಂದ ಹೈದರಾಬಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಕೆಲಸ ಅಂದ್ರೆ ಯಾವುದು ಅಂತಂದ್ರೆ ದೇವರ ರಾಜ್ಯ ಕಟ್ಟುವುದು ಕೆಲಸ, ಅವ್ರ ಕೆಲಸ. ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರ ರಾಜ್ಯ, ಮನೆ ಮಠಗಳು ನಾವು ಕಟ್ತೇವೆ, ಗುಡಿ ಗೋಪುರಗಳು ಕಟ್ತೇವೆ. ಆದ್ರೆ ಪಾಸ್ಟರ್ ವಿಲ್ಸನ್ ಅವರು ಅವರ ಜೀವಿತದಲ್ಲಿ ನಾನು ನೋಡಿದಾಗ ದೇವರ ರಾಜ್ಯ ಕಟ್ತಾ ಇದ್ದಾರೆ. ಜೀವವುಳ್ಳ ಕಲ್ಲುಗಳನ್ನ ಒಯ್ದು ಪರಲೋಕಕ್ಕೆ ಸೇರಿಸ್ತಾ ಇದ್ದಾರೆ. Hallelujah, hallelujah. ಜೀವವುಳ್ಳ ಕಲ್ಲುಗಳು ನೀವು ನಾವುಗಳಾಗಿದ್ದೇವೆ. ಆ ಜೀವವುಳ್ಳ ಕಲ್ಲುಗಳು ದೇವರನ್ನ ದೇವರು ಪ್ರೀತಿ ಮಾಡ್ತಕ್ಕಂಥವನಾಗಿದ್ದಾನೆ. ಯಾಕಂತಂದ್ರೆ ನಾವು ಈ ಪ್ರಾರ್ಥನೆಗಿಂತ ಮುಂಚಿತವಾಗಿ ಆರಾಧನೆಯಲ್ಲಿ ನಾವು ಎದ್ದು ದೇವರನ್ನ ಆರಾಧನೆ ಮಾಡುತ್ತಿರುವಾಗ ಕಣ್ಣೀರಿನ ಸಮಯದಿ ತಾಯಿಯಾಗಿರು, ಸಾಲದ ಸಮಯದಿ ತಂದೆಯಾಗಿರು ಅಂತೇಳಿ ಹಾಡನ್ನ ಹಾಡ್ತಿರುವಾಗ ನಿಜಕ್ಕೂ ರೆವಲ್ಯೂಷನ್ ಬರೆದ ಪ್ರಕಟಣೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡುವಾಗ 19ನೇ ಅಧ್ಯಾಯದಲ್ಲಿ ಪರಲೋಕದಲ್ಲಿ ದೊಡ್ಡ ಶಬ್ದವೇ ಉಂಟಾಯಿತು ಅಂತೇಳಿ ನನಗೆ ಅನುಭವ ಆಯಿತು. ಹಲ್ಲೆಲೂಯಾ. ಆ ಪರಲೋಕದಲ್ಲಿ ದೊಡ್ಡ ಶಬ್ದವೇ ಉಂಟಾಯಿತು. ಆ ಶಬ್ದ ಏನಂತಂದ್ರೆ ಹಲ್ಲೆಲೂಯಾ, ದೇವರಿಗೆ ಮಹಿಮೆವಾಗಲಿ ಅಂತೇಳಿ 24 ಮಂದಿ ಹಿರಿಯರು, ಸರಾಫಿಯರುಗಳು, ಕೆರೆಬಿಯರುಗಳು ಮತ್ತು ವಿಶೇಷವಾಗಿ ಕೋಟಾನುಕೋಟಿ ದೇವದೂತರುಗಳು ನಾವು ನೋಡ್ತೇವೆ. ಆ ದೇವರಿಗೆ ಮಹಿಮೆ ಆಗೋದನ್ನ ನಾನು ಕಂಡ ಆ ದರ್ಶವೇ ಈ ಸ್ಥಳದಲ್ಲಿ ನಾನು ನೋಡಿದೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಪ್ರಿಯ ದೇವರ ಮಕ್ಕಳೇ, ಯಾವನು ದೇವರ ಸನ್ನಿಧಾನ ಇರ್ತಾನೋ ಆ ಪರಲೋಕವನ್ನು ಬಿಚ್ಚುವುದನ್ನೇ ನೋಡ್ತಾನೆ. ಆ ಪರಲೋಕ ಇವತ್ತು ಈ ಸ್ಥಳದಲ್ಲಿ ಬಿಚ್ಚಿ ಆ 24 ಮಂದಿ ಹಿರಿಯರು, ಸರಾಫಿಯರುಗಳು, ಕೆರಿಯರು, ಕೋಟಾನು ಕೋಟಿ ದೇವದೂತರುಗಳು ಈ ಕ್ಯಾಂಪಸ್ ಅಲ್ಲಿ ಬಂದಿದ್ದನ್ನ ನಾನು ನೋಡಿದ್ದೇನೆ. Hallelujah, hallelujah, hallelujah. ಪ್ರಿಯ ದೇವರ ಮಕ್ಕಳೇ, ದೇವರಿಗೆ ಕೃತಜ್ಞತೆ ಆಗ್ಬೇಕಂತಂದ್ರೆ ಪರಲೋಕದ ಬಾಗಿಲು ತೆರಿಬೇಕು, ಪರಲೋಕದ ಕಿಟಕಿಗಳು ತೆರಿಬೇಕು, ದೇವರು ಇಣುಕಿ ನೋಡಬೇಕು. ಇಣುಕಿ ನೋಡಿದಾಗ ನಾವು ಹುಳಗಳಂತೆ ಇರಬಾರ್ದು, ಆತನ ಸಭೆ, ಆತನ ಮಕ್ಕಳಾಗಿ ನಾವು ವರ್ತನೆ ಮಾಡೋದನ್ನ ದೇವರು ಕಾಣಬೇಕು. ಅದೇ ಕೃತಜ್ಞತೆ ಎಂಬುದನ್ನು ನಾವು ನೋಡ್ತಾ ಇದ್ದೇವೆ. ಸೊ ವಿಶೇಷವಾಗಿ ಇವತ್ತಿನ ದಿನದಲ್ಲಿ ಈ 25 ವರ್ಷದ ಕೃತಜ್ಞತೆಯ ಕೂಟ ನಾವ್ಯಾಕೆ ಇಟ್ಕೊಂಡಿದ್ದೇವೆ ನಮ್ಮ ಕುಟುಂಬದವರು ಅಂತಂತಂದ್ರೆ, ಈ ಜನವರಿ ಮಾರ್ಚ್ ತಿಂಗಳಲ್ಲಿ ನಾವು ಸ್ಕೂಲ್ ಆನ್ಯುವಲ್ ಡೇ ಮಾಡಿದಾಗ 25 ವರ್ಷ ವಾರ್ಷಿಕೋತ್ಸವವನ್ನು ಮಾಡಿದೆವು. ಸಿಲ್ವರ್ ಜುಬ್ಲಿ ಬೆಳ್ಳಿ ಹಬ್ಬವನ್ನು ನಾವು ನಮ್ಮ ಶಾಲೆಯಲ್ಲಿ ಆಚರಣೆ ಮಾಡಿದೆವು. ಅದಕ್ಕೆ ನಮ್ಮೆಲ್ಲ ಒಂದು ಕುಟುಂಬದ ವಿಚಾರವಾಗಿ ಮತ್ತು ಸಹೋದರ ತಮ್ಮನಾಗಿರ್ತಕ್ಕಂಥ ವಿಜಯಕುಮಾರ್ ಅವ್ರು ಏನಂದ್ರೆ ಅಂದ್ರೆ, ಅಣ್ಣ, ನಾವು ಈ 25 ವರ್ಷ ನಡೆದ ಬಂದ ಹಾದಿಗಳನ್ನ ದೇವರ ಮುಂದೆ ಇಟ್ಕೊಂಡು ಒಂದು ಕೃತಜ್ಞತೆ ಕೂಟ ನಾವು ಯಾಕೆ ಇಟ್ಕೊಳ್ಬಾರ್ದು? Thanksgiving prayer we have to conduct ಅಂದಾಗ really it has been touch to my heart. ನನ್ನ ಹೃದಯಕ್ಕೆ ಅದು ಮುಟ್ಟಿದ ಪ್ರೇಯರ್. ಈ 25 ವರ್ಷದ ಇತಿಹಾಸ ನಿಮ್ಗೆ ಯಾರಿಗೆ ಕೇಳಕ್ಕೆ ಈಗ ಟೈಮ್ ಇಲ್ಲ, ಪೇಷನ್ಸ್ ಇಲ್ಲ ಅಂತ ನನಗೆ ಅನಿಸ್ತದೆ. ಯಾರಿಗೂ ಸಮಯ, ಎಲ್ಲರಿಗೂ ಹಸುವಾಗ್ಯಾವ. ಆತ್ಮಿಕ ಆಹಾರ ಸಿಕ್ತು ಸಿಕ್ತು, ಪ್ರಾರ್ಥನೆ ಮಾಡ್ಕೊಂಡ್ರಿ, ಪ್ರಾರ್ಥನೆ ಆಯ್ತು. ಈಗ ಉಳಿದಿದ್ದೇನದ? ಊಟ ಆಯ್ತು, ಸಾರಿ ಕೂಟ ಆಯ್ತು, ಊಟ ಬೇಕು. ಪ್ರತಿಯೊಂದನಿಗೆ ಅದು ಮನುಷ್ಯನಿಗೆ ಜರೂರಿ ಅದ ಊಟ ಬೇಕು. ಸೊ ನನಗನ್ನಿಸ್ತ ನಾ ಹೇಳ್ತಕ್ಕಂಥ ಈ ಪ್ರೀತಿಯ ಮಾತು ಯಾರಿಗೆ ಮುಟ್ತದೋ ಮಾತು ನಿಮ್ಮ ಹೃದಯಕ್ಕೆ ನನ್ಗೆ ಗೊತ್ತಾಗಲ್ಲ. ಆದರೆ ನನಗೊಂದು ಈ 25 ವರ್ಷದ ಇತಿಹಾಸ ನಾನು ನಡ್ಕೊಂಡು ಬಂದಾಗ, ಪ್ರಿಯ ದೇವರ ಮಕ್ಕಳೇ, ಈ Hallikhed ಪಟ್ಟಣಕ್ಕೆ ಕೇವಲ 500 ರೂಪಾಯಿ ತಗೊಂಡು ಬಂದಿದ್ದೆ ನಾನು. ಹಾಲೆಲೂಯಾ. ಕೇವಲ ಎಷ್ಟು? 500 ರೂಪಾಯಿ ತಗೊಂಡು ನನ್ನ ಮಗನಿಗೆ ನಾವು ಕರ್ಕೊಂಡು ಬಂದಾಗ ಪ್ರಿಯ ದೇವರ ಮಕ್ಕಳೇ, ಈ ಪ್ರಾಂತ ಜನರಿಗೆಲ್ಲ ಬರಡಾಗಿ ಕಾಣಿತ್ತು. ಆದ್ರೆ ನಾನು ನೋಡಿದಾಗ ಇಲ್ಲಿ ಏನೋ ದೇವರ ಆಶೀರ್ವಾದ ಇಟ್ಟಾನ ಅಂತ ಹೇಳಿ ನಂಬಿದೆ. ಏನೋ ದೇವರ ಆಶೀರ್ವಾದ ಇಟ್ಟಾನ ಅಂತೇಳಿ ನಾನು ಬಂದಾಗ ಪ್ರಿಯ ದೇವರ ಮಕ್ಕಳೇ, ಯಾಕಂಡ್ ನೋಡ್ರ ಕಣ್ರಿ, ನನಗ ಹಚ್ಚು ಹಸಿರಂತೆ ಕಾಣಿಸುವಂತವು Hallikhed ಪಟ್ಟಣ. Hallikhed ಪಟ್ಟಣದ ಸುತ್ತಮುತ್ತಲು ಸುಮಾರು 40 ಹಳ್ಳಿಗಳು, ಹುಮ್ನಾಬಾದ್ ತಾಲೂಕಿನ ಈ 40 ಹಳ್ಳಿಗಳು ನನಗೇನಪ್ಪ ಅಂದ್ರೆ ದೇವರು ನನಗೆ ಸ್ವಾಧೀನ ಮಾಡಿಕೊಟ್ಟಿದ್ದಾನೆ.
ವಿಶೇಷವಾಗಿ ಈ ಸಂಸ್ಥೆ ನಾವು ಪ್ರಾರಂಭ ಮಾಡಿದಾಗ ಬರೀ ಸೊನ್ನೆಯಲ್ಲಿ ಕಾಣತಕ್ಕಂಥ ನಮ್ಮನ್ನ, ಬರೀ ಸೊನ್ನೆಯಲ್ಲಿ ನಾವು ಕಾಣ್ತಾ ಇದ್ದ ಪರಿಸ್ಥಿತಿಯಲ್ಲಿ ನಾವು ನೋಡುವಾಗ ಆ ಸೊನ್ನೆ ಎಲ್ಲರ ದೃಷ್ಟಿಗೆ ದೊಡ್ಡ ಸೊನ್ನೆ ಆಗಿತ್ತು. ಆದ್ರೆ ನನ್ನ ದೃಷ್ಟಿಯಲ್ಲಿ ಎಲ್ಲೋ ಒಂದು ಸಣ್ಣದು ಒಂದು ಸೊನ್ನೆ ಆಗಿತ್ತು. ಆ ಸೊನ್ನೆಗೆ ಮುಂದೊಂದು ಕೂಡ್ಸಂದ್ರೆ ಹಿಂದೊಂದು ಕೂಡ್ಸಿದೆ ನಾನು. ಏನ್ ಕೂಡ್ಸದೆ? ಮುಂದೆ ಒಂದು ಕೂಡ್ಸ್ಬೇಕು, ಸೊನ್ನೆ ಆದ್ಮೇಲೆ ಒಂದು ಕೂಡ್ಸ್ತಾರೆ. ಆದ್ರೆ ನಾ ಹಂಗ್ ಕೂಡ್ಸಿಲ್ಲ. ಆ ಸೊನ್ನೆದ ಹಿಂದೆ ಒಂದನ್ನ ಕೂಡ್ಸಿ ನೋಡಿದಾಗ ಅದು 10 ಆಯ್ತು ಅಂತೇಳಿ ನಾನು ನೋಡಿದೆ. ಆಗ ದೇವರು ಹಂತ ಹಂತವಾಗಿ ನನ್ನನ್ನ, ನನ್ನ ಕುಟುಂಬದವ್ರನ್ನ, ನನ್ನ ಸಹಪಾಠಿಗಳನ್ನ, ನಮ್ಮ ಸಹಪಾಠಿಗಳು, ನನ್ನ ಸಹಾಯಕರು, ನನ್ನ ಜೊತೆಗಿದ್ದ ಸಹೋದರ ಸಹೋದರಿಗಳು, ಅಣ್ಣ ತಮ್ಮಂದಿರು, ಬಂಧು ಮಿತ್ರದವರು ನನ್ನನ್ನ ದಿನನಿತ್ಯ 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 ಹಂತ ಹಂತವಾಗಿ ನನ್ನನ್ನ ಬೆಂಗಾವಲನಾಗಿ, ಒಂದು ಬೆನ್ನೆಲುಬನಾಗಿ ನಿಂತ್ಕೊಂಡು ಈ Hallikhed ಪಟ್ಟಣದಲ್ಲಿ ಈ ಅಗಸ್ಟಿನ್ ಆಂಗ್ಲ ಮಾಧ್ಯಮ ಶಾಲೆ, ನಯನ ಎಜುಕೇಶನ್ ಸಂಸ್ಥೆ, ಲಾಲಿತ್ಯ ಚಾರಿಟಬಲ್ ಟ್ರಸ್ಟ್ ಇವೆಲ್ಲ ನಾವು ನೋಡಿದಾಗ ನೀವಂತಿರ್ಬೇಕು, ಈಗ ಬಂದಾಗ ಭಾಸ್ಕರ್ ಸರ್ ಆರಾಮಾಗದಾರ ಅಂತ. ಎಸ್, ಹೌದು, ಭಾಸ್ಕರ್ ಸರಿ ಕಮ್ಮಿ ಅನ್ನದ ಅಂತೇಳಿ. ಒಂದೇ ಒಂದು ಕಮ್ಮಿ ಇತ್ತು, ಅದು ಟೆನ್ಷನ್ ಇತ್ತು. ಆ ಟೆನ್ಷನ್ ನಮ್ಮ ಜೊತೆ ಇರ್ತದ. ಆ ಟೆನ್ಷನ್ ನಾವು ಸ್ವೀಕಾರ ಮಾಡಿಕೊಂಡು ಇವತ್ತು ಅದ್ರ ಜೊತೆಗೆ ಜೊತೆಗೆ ನಾವು ಸಾಗಿಸ್ತಾ ಇದ್ದೇವಲ್ಲ, ಅದು ದೇವರು ನಮಗೆ ಒಳ್ಳೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ನಡೆಸ್ತಾ ಇದ್ದಾನೆ. ಯಾಕಂತಂದ್ರೆ ನಾನು 93ರಲ್ಲಿ 1993ರಲ್ಲಿ 1993ಯಲ್ಲಿ ನಾನು ಅಂಡಮಾನ್ ನಿಕೋಬಾರ್ಲಿದ್ದಾಗ ನಾನೊಂದು ದೃಶ್ಯನ ಕಂಡಿದ್ದೆ. ನಾನು ಒಂದು ವಿಷನ್ ಅಂತಂದ್ರೆ, ನಾನೊಂದು ಎಂಥ ದೊಡ್ಡ ವಿಷನ್ ಕಂಡುಕೊಂಡಿದ್ದೆ ಅಂತಂತಂದ್ರೆ, ಆ ದೃಶ್ಯ, ಆ ದರ್ಶನ ಇದುವರೆಗೂ ನನ್ನ ಲೈಫಲ್ಲಿ ಫೇಲ್ ಇಲ್ಲ. ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂತಂದ್ರೆ, ಕೆಲವು ಭಾಗದಲ್ಲಿ ಯೌವನಸ್ಥರು ನಿಂತಿದ್ರಿ ಇಲ್ಲೆಲ್ಲ. ಈ ಯೌವನಸ್ಥರಿಗೊಂದು ಈ ಪ್ರೋಟೀನ್ ಬಿ ಎನ್ನತಕ್ಕಂಥ ಒಂದು ಪೌಷ್ಟಿಕ ಮಾತನ್ನ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಮನುಷ್ಯ ಸುಮ್ ಸುಮ್ಮನೆ ಬೆಳೆಯಲ್ರಿ, ಎಲ್ಲಿವರೆಗೆ ದೇವರ ಆಶೀರ್ವಾದ ಇರಲ್ಲ ಅಲ್ಲಿವರೆಗೆ ನೀವು ಏನೂ ಬೆಳಿಲಕ್ಕೆ ಸಾಧ್ಯ ಇಲ್ಲ. ಸೊ 99ರಲ್ಲಿ ನಾನು ಅಂಡಮಾನ್ ನಿಕೋಬಾರಲ್ಲಿ ಸುಮಾರು 19 ವರ್ಷದ ಯೌವನಸ್ಥ ಆಗಿದ್ದು ನಾನು ಮಿಷನರಿಯಾಗಿ ಕೆಲಸ ಮಾಡ್ಲಿಕ್ಕೆ ನಾನು ಹೋಗಿದ್ದೆ.
ಮಿಷನರಿ ಆಗಿ ಕೆಲಸ ಮಾಡಕ್ ಹೋದಾಗ ಒಂದು ದೊಡ್ಡ ದರ್ಶನವೇ ಕಂಡ್ಕೊಂಡೆ ನಾನು. ಪ್ರಾರ್ಥನೆ ಮಾಡಿಕೊಂಡು ಇನ್ನೇನು ಮಲಗಬೇಕು, ಮಲ್ಗೊಂದು ಅರ್ಧ ತಾಸಿನಾಗ ಒಂದು ದರ್ಶನ ಆಯ್ತು ನನಗೆ. ಆದಿಕಾಂಡ 37ನೇ ಅಧ್ಯಾಯದಾಗಿ ಕಂಡಿರ್ತಕ್ಕಂಥ ದರ್ಶನ ಅದು ಪಾಸ್ಟರ್ ನನ್ನ ಜೀವನದಾಗ ಏನೇ ನಡಿಬೇಕು, ಇಡೀ ನನ್ನ ದರ್ಶನ, ನನ್ನ ಸಾಗುವಳಿ, ನನ್ನ ನಡೆ ನುಡೆ ಕ್ರಿಯೆಗಳು ಎಲ್ಲ ಆ ಪ್ರವಾದನೆ ಮಾಡಿದ್ದಾರೆ. ಹಲ್ಲೆಲೂಯಾ. ನಾನಂತೂ ಹೇಳಿಲ್ಲ, ಬಟ್ ನನ್ನ ಕುಟುಂಬದಾಗ ನಾನೇ ಎಂಟನೇ ಮಗನೇ. ದಾವೂದ್ ಮಹಾರಾಜ ಹೆಂಗ್ ಎಂಟನೇ ಮಗ ಇದ್ದನೋ ಹಂಗೆ ನನ್ನ ಕುಟುಂಬದಲ್ಲಿ ಸಹ ಎಂಟನೇ ಮಗನೇ. ಆ ಎಂಟನೇ ಮಗ ಅಂತಂತಂದ್ರೆ ಕೊನೆ, ಲಾಸ್ಟ್. ಸೊ ಪ್ರಿಯ ದೇವ್ರ ಮಕ್ಕಳೇ, ನಾನು ಹೇಳ್ತಕ್ಕಂಥ ತಾತ್ಪರ್ಯ ಏನಂತಂತಂದ್ರೆ, ಒಬ್ಬ ನೆಲಕ್ಕೆದ್ರ ಬಿ ಮೆಹನತಿ ಮಾಡತ್ತಾನಿಲ್ಲ ಅಂತ ಹೇಳಿ ಅವ ಬೆಳಿಲಕ್ ಸಾಧ್ಯ ಇಲ್ಲ. ಒಬ್ಬ ಪೆನ್ ಹಿಡಿದು ಮೊಣಕಾಲೂರಿ ಪ್ರಾರ್ಥನೆ ಮಾಡ್ತಾನ, ಅವ ಬೆಳಿತಾನ ಅಂತಂತಂದ್ರ ಇದು ದೇವರ ಆಶೀರ್ವಾದ.